Watching the match is much more stressful than actually playing, but.
ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ನಿ breaking news ಸ್ನೇಹಿತರೆ, ಇವತ್ತು ಏನಂತೀರಾ ಬ್ರೇಕಿಂಗ್ ಬನ್ನಿ. ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ನಿ ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ, ಸ್ಮೃತಿ ಮಂಧಾನ ಅವರು ನಮ್ಮ ತಂಡದ ಬಗ್ಗೆ ಕೆಲವೊಂದು ಮಾತನಾಡಿದರೆ ಅದ್ರ ಬಗ್ಗೆ ಮಾತಾಡ್ತೀವಿ. ಹಾಗೇನೆ doni ಅವರು ಹ್ಯಾಂಡ್ ಶೇಕ್ ಮಾಡಿಲ್ಲ ಸ್ನೇಹಿತರೆ, ಯಾಕೆ ಆ ಹ್ಯಾಂಡ್ ಶೇಕ್ ಮಾಡಲಿಲ್ಲ? ಫ್ಯಾನ್ಸ್ಗಳು, ನಮ್ಮ RCB ಫ್ಯಾನ್ಸ್ಗಳು ಅವ್ರ ಮೇಲೆ ಏಕೆ ಕೋಪಗೊಂಡಿದ್ರು? ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡಲಿದ್ದೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ, ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡ್ರಿ. ನಾವು ಸಪೋರ್ಟ್ ಮಾಡಿದ್ರೆ ದೊಡ್ಡ ದೊಡ್ಡ ವಿಡಿಯೋ ತರಕ್ಕೆ, ಲೈವ್ ಆಗಿ ವಿಡಿಯೋ ತರಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024 IPL ಅಂತೂ ಮೊನ್ನೆ ನಡೆದಂಥ RCB ಮತ್ತು CSK ನಡುವಿನ ಅದ್ಭುತವಾದಂಥ ಪಂದ್ಯದಲ್ಲಿ ನಮ್ಮ RCB ತಂಡ ಗೆದ್ದು ಕ್ವಾಲಿಫೈ ಆಗಿದ್ದಾರೆ. ಇವಾಗ ಮತ್ತೆ ರಾಜಸ್ಥಾನ್ ವಿರುದ್ಧ ಅಂದ್ರೆ 20 ನಾಳೆ ಬಿಟ್ಟು ನಾಡ್ದ ಆಡ್ತಾರೆ ಅಂತ ಹೇಳ್ಬೋದು ರಾಜಸ್ಥಾನ್ ವಿರುದ್ಧ. ಇದು ಪಂದ್ಯ ಕೂಡ ಇಂಪಾರ್ಟೆಂಟ್ ಆಗಿದ್ದು ಇರುತ್ತೆ. ಹಾಗಾಗಿ ನಮ್ಮ RCB ತಂಡ ಸೂಪರ್ ಡೂಪರ್ ಆಗಿ ಗೆದ್ದು ಮತ್ತೆ ಕ್ವಾಲಿಫೈ ಆಗಿದ್ದಾರೆ. ಇದೊಂದು ಖುಷಿಯಾದಂಥ ನಮಗೆ ವಿಷಯ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ, doni ಅವರು ಹ್ಯಾಂಡ್ ಶೇಕ್ ಯಾಕೆ ಮಾಡಲಿಲ್ಲ ಅಂತ ಕೇಳಿದರೆ ಸ್ನೇಹಿತರೆ, ಏನೋ ಗೊತ್ತಿಲ್ಲ, ಅವ್ರ ಮನಸ್ಸಿಗೆ ನೋವಾಯ್ತೇನೋ ಗೊತ್ತಿಲ್ಲ. ಆದ್ರೂ ಕೂಡ ಸೋತ ನಂತರ ಮತ್ತೆ ಹ್ಯಾಂಡ್ ಶೇಕ್ ಮಾಡಲು ಮತ್ತೆ ಗ್ರೌಂಡಲ್ಲಿ ಬಂದಿದ್ರು. ಅದು ಪರವಾಗಿ ಹಾಗೇನೆ ನಮ್ಮ RCB ಆಟಗಾರರು ಗೆದ್ದ ಖುಷಿಯಲ್ಲಿ ತುಂಬಾ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ರು. ಇದನ್ನು ಕಂಡು doni ಅವರು ಸ್ವಲ್ಪ ಲೇಟ್ ಆಗಿದ್ದರಿಂದ doni ಅವರು ಮತ್ತೆ ಡ್ರೆಸ್ಸಿಂಗ್ ರೂಮ್ಗೆ ತೆರಳಿದ್ದಾರೆ, ಹ್ಯಾಂಡ್ ಶೇಕ್ ಮಾಡಲಿಲ್ಲ ಅಂತ ಹೇಳ್ಬೋದಾಗಿದೆ. ಇಲ್ಲಿ ಭೋಸ್ಲೆ ಅವರು ಕೂಡ ಹೇಳಿದ್ದಾರೆ, ಇವರು ಮಾಡಿದ್ದು ತಪ್ಪು, ಈ ರೀತಿ ಎಲ್ಲರಿಗೂ ಆಗುತ್ತೆ, ಪಂದ್ಯದಲ್ಲಿ ಗೆಲುವು ಸೋಲು ಎಲ್ಲಾನು ಇರುತ್ತೆ, ಈ ರೀತಿ ಮಾಡೋದು ತಪ್ಪು, ಸೋತ ನಂತರ ಹ್ಯಾಂಡ್ ಶೇಕ್ ಮಾಡಬೇಕಾಗಿತ್ತು, ಆದ್ರೂ ಕೂಡ doni ಅವರು ಮಾಡಲಿಲ್ಲ. ಎಷ್ಟೇ ನೋವಾದ್ರೂ ಕೂಡ ಹ್ಯಾಂಡ್ ಶೇಕ್ ಮಾಡಬೇಕು, ಯಾಕಂದ್ರೆ ಎಲ್ಲರಿಗೂ ಗೆಲುವು ಎಲ್ಲರಿಗಿರುತ್ತೆ, ಸೋಲು ಎಲ್ಲರಿಗಿರುತ್ತೆ ಅಂತ ಈ ರೀತಿಯಾಗಿ ಮಾತನಾಡಿದ್ದಾರೆ. ಸ್ನೇಹಿತರೆ, ಇನ್ನೊಂದು ಮಾತೇನಪ್ಪ ಅಂದ್ರೆ, ನಮ್ಮ RCB ತಂಡ ಕಳೆದ ವರ್ಷದಲ್ಲಿ ಅಂದ್ರೆ ಎಲ್ಲಿ ಕ್ವಾಲಿಫೈ ಕೂಡ ಆಗಿತ್ತು ಹೋದ ವರ್ಷ. ಅದಾದ ನಂತರ GT ವಿರುದ್ಧ ಒಂದು ಹೀನಾಯ ಸೋಲು ಅನುಭವಿಸ್ತಾರೆ ಎಲಿಮಿನೇಟರ್ ಪಂದ್ಯದಲ್ಲಿ ಸ್ನೇಹಿತರೆ. ಅದು ದೊಡ್ಡ ಪಂದ್ಯ, ಎಲಿಮಿನೇಟರ್ ಪಂದ್ಯದಲ್ಲಿ ಹೀನಾಯ ಸೋಲು ಅನುಭವಿಸ್ತಾರೆ. ಅಲ್ಲಿ ಶುಭ್ಮನ್ ಗಿಲ್ ಅವರು ಶತಕ ಬಂದಿತ್ತು ನಮ್ಮ RCB ವಿರುದ್ಧ, ಅದರಿಂದ ಅವರು ಸೋತಿದ್ರು. ಹಾಗಾಗಿ ನಮ್ಮ virat ಕೊಹ್ಲಿ ತುಂಬಾ ನೊಂದುಕೊಂಡಿದ್ರು ಕೂಡ ಅಲ್ಲಿ virat ಕೊಹ್ಲಿ ಬಿಟ್ಟು ಹೋಗಿಲ್ಲ ಸ್ನೇಹಿತರೆ, ಬಿಟ್ಟು ಹೋಗಿಲ್ಲ. ಅಲ್ಲಿ ಎಲ್ಲರಿಗೂ ಕೂಡ ಹ್ಯಾಂಡ್ ಶೇಕ್ ಮಾಡಿ ಕಣ್ಣೀರು ಬಂದರೂ ಕೂಡ ಬಿಟ್ಟು ಹೋಗ್ಲಿಲ್ಲ, ಹ್ಯಾಂಡ್ ಶೇಕ್ ಮಾಡೇ ಹೋಗಿದ್ದಾರೆ. ಇಲ್ಲಿ ಇವರಿಬ್ಬರ ನಡುವೆ ವ್ಯತ್ಯಾಸ ಇದೆ ಸ್ನೇಹಿತರೆ. ಇಲ್ಲಿ ನನ್ನ ಪ್ರಕಾರ ಹೇಳ್ತೀನಿ, virat ಕೊಹ್ಲಿ ರೀತಿಯಾಗಿ ಮನಸ್ಸಿಲ್ಲ doni ಅವ್ರದಂತ ಹೇಳ್ಬೋದಾಗಿದೆ. ಎಲ್ಲ ನಮ್ಮ ಅಭಿಮಾನಿಗಳು ಅದೇ ಕೂಡ ಹೇಳ್ತಾರೆ, virat ಕೊಹ್ಲಿ ಧೋನಿಗಿಂತ ಒಂದು ಒಳ್ಳೆ ಹೃದಯ ಇದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಎಲ್ಲ ಒಂದು ಅದ್ಭುತವಾದಂಥ ಮಾತುಗಳನ್ನಾಡಿದ್ದಾರೆ, ಈ ರೀತಿಯಾಗಿ ಹೇಳಿದ್ದಾರೆ. ನಿಮ್ಮ ಪ್ರಕಾರ ಸ್ನೇಹಿತರೆ, doni ಮಾಡಿದ್ದು ತಪ್ಪ ಅಥವಾ ತಪ್ಪು ಇಲ್ವಾ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಇಲ್ಲಿ ಪಂದ್ಯ ಬಗ್ಗೆ ಸ್ಮೃತಿ ಮಂಧಾನ ಅವ್ರು ಏನು ಹೇಳ್ತಾರೆ ಅಂದ್ರೆ, ನನಗೆ ಖುಷಿ ಆಯಿತು, ಯಾಕಂದರೆ RCB play ಆಫ್ಗೆ ಬಂದಿರೋದು ನನಗೆ ಖುಷಿ ಆಯಿತು. ಯಾಕಂದರೆ ನಾವು ಹುಡುಗಿಯರಾಗಿ ನಾವು ನಮ್ಮ ಜೊತೆಗೂಡಿದ ಎಲ್ಲ ಹುಡುಗಿಯರು ಒಳ್ಳೆ ರೀತಿ ಪ್ರದರ್ಶನ ಕೊಟ್ಟು ಕಪ್ ಗೆಲ್ಲಿಸ್ಕೊಟ್ಟಿದ್ದಾರೆ. ನಮಗೆ ಪ್ಲೇ ಆಫ್ ಬಂದಿದ್ದು ದೊಡ್ಡ ಖುಷಿಯಾಗಿದೆ. ಮುಂದೆ ಇದೇ ರೀತಿ ಆಡಲಿ, ಕಪ್ ನಮ್ಗೆ ಗೆದ್ದು ಕೊಡ್ಲಿ ಎನ್ನುವ ರೀತಿಯಾಗಿ ಮಾತನಾಡಿದ್ದಾರೆ. ಇನ್ನೊಂದು virat ಕೊಹ್ಲಿ ಬಗ್ಗೆ ಮಾತನಾಡಿದ್ದಾರೆ. virat ಕೊಹ್ಲಿ ಅವರು ಅದ್ಭುತವಾದಂಥ ಆಟಗಾರ, ಇಂಥ ಆಟಗಾರರು ಮತ್ತೆ ನಾವೆಲ್ಲೂ ಕಾಣಕ್ಕಿಲ್ಲ. ಅವರ ರೊಟೇಷನಲ್ಲಿ ನಾವು ಸಾಗ್ತೀವಿ, ಯಾಕಂದರೆ ದೊಡ್ಡ ಪ್ಲೇಯರ್ ಅವರು.
ಅವರು ಈ ರೀತಿಯಾಗಿ ಹೇಳ್ತಾರೆ. ನಿಜವಾಗ್ಲೂ ಸ್ನೇಹಿತರೆ, virat ಕೊಹ್ಲಿ ಅವರು ಮನಸ್ಸಿಂದನೂ ಕೂಡ ದೊಡ್ಡದು. ನೀವು ನೋಡಿರ್ಬೋದು, ಇಲ್ಲಿ doni ಯಾವ ರೀತಿಯಾಗಿ ಒಂದು ಹೋದ್ರಲ್ಲ, ಆ ರೀತಿಯಾಗಿ ಸೆಲೆಬ್ರೇಷನ್ ಮಾಡುವಲ್ಲಿ ಇದು ಒಂದು ದೊಡ್ಡ ವ್ಯಕ್ತಿ. ಸೆಲೆಬ್ರೇಷನ್ ಎಲ್ಲರಿಗೂ ಕೂಡ ತಿರುಗೇಟು ಕೊಡ್ತಾರೆ. ಯಾವರ ವಿರುದ್ಧ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡ್ತಾರೆ, ಆ ರೀತಿಯಾಗಿ ಅವರು ಕೂಡ ಮಾಡಿ ತಿರುಗೇಟು ಕೊಡ್ತಾರೆ. virat ಕೊಹ್ಲಿ ಅದ್ಭುತವಾದಂಥ ಆಟಗಾರ ನನ್ನ ಪ್ರಕಾರ ಹೇಳ್ತೀವಿ. ನಿನ್ನ ಪ್ರಕಾರ virat ಕೊಹ್ಲಿ ಅವರ ಬಗ್ಗೆ ನೀವು ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take care.